ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರಿ ಇವರು ಬರೆದ ಶ್ರೀ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ರಾಮಾಯಣ ಪಾತ್ರ ಪ್ರಪಂಚ ಮೂರನೆಯ ಅಧ್ಯಾಯ, ಕೌಸಲ್ಯೆಯ ಪಾತ್ರದ ಪರಿಚಯದ ಮೊದಲನೆಯ ಭಾಗ. ಘನತೆ, ಗಾಂಭೀರ್ಯ, ಪೂಜ್ಯತೆಗಳಿಗೆ ನೆಲೆವೀಡಾದ ಪಾತ್ರ ಕೌಸಲ್ಯೆಯದು. ಶ್ರೀರಾಮಾಯಣದಲ್ಲಿ ಜೀವನದುದ್ದಕ್ಕೂ ದುಃಖವನ್ನೇ ನುಂಗಿ ಜೀರ್ಣಿಸಿಕೊಂಡು ನಿಂತ ಪೂರ್ಣ ವ್ಯಕ್ತಿತ್ವ ಅವಳದು. ಚಿತ್ತ ಚಾಂಚಲ್ಯಕ್ಕೋ ಹುಡುಗಾಟಿಕೆಗೋ ಎಂದೂ ಬಲಿಯಾದವಳಲ್ಲ. ಒಂದೋ ಎರಡೋ ಬಾರಿ ಮಾತ್ರ ದುಃಖ ತಡೆಯಲಾಗದೆ ಮಾನವ ಸಹಜ ದೌರ್ಬಲ್ಯದಿಂದ ಕಟ್ಟೆಯೊಡೆದು ಬಂದ ತನ್ನ ಬಸುರಿನ ಅಂತರಾಳದ ಧ್ವನಿ ಸಂಕಟಕ್ಕೆ ಧ್ವನಿ ಕೊಟ್ಟಳೇ ಹೊರತು ಚಟದಿಂದಲ್ಲ. ಯಾವ ಸುಖವನ್ನೂ ಕಾಣದೇ ಹೋದರೂ ರಾಮ ಮಾತೆ ಎಂದು ಎಂದೆಂದೂ ಲೋಕದಿಂದ ಆದರಿಸಲ್ಪಟ್ಟು ಪ್ರಾತಸ್ಮರಣೀಯಳಾಗಿ ನಮ್ಮ ನೆನಪಿನಲ್ಲಿ ಉಳಿದಿರುವವಳು ಈ ಸಾಧ್ವೀಮಣಿ. ಈಕೆಯ ಜನನ, ಮಾತಾಪಿತೃಗಳು, ವಿವಾಹದ ವಿಷಯವಾಗಿ ಶ್ರೀರಾಮಾಯಣ ಏನನ್ನೂ ಹೇಳುವುದಿಲ್ಲ. ಇವಳು ಕೋಸಲ ರಾಜಕುಮಾರಿಯಾಗಿ ಪ್ರಾಯಃ ದಶರಥನ ತೀರ ಸಮೀಪದ ಬಂಧುವೇ ಆಗಿರಲಿಕ್ಕೂ ಸಾಕು. ದಶರಥನ ಧರ್ಮಪತ್ನಿ, ಜ್ಯೇಷ್ಠ ಪತ್ನಿಯಾಗಿ ಪಟ್ಟದ ರಾಣಿಯೂ ಆದದ್ದು ಒಂದೇ ಇವಳ ಸ್ಥಾನ ಭಾಗ್ಯ. ಆದರೆ ಆ ಸ್ಥಾನಕ್ಕುಚಿತವಾದ ಭೋಗವನ್ನೋ ಸುಖವನ್ನೋ ಅವಳು ಪಡಲಿಲ್ಲ. ಮುಂದೆ ಶ್ರೀರಾಮನನ್ನು ಹಡೆದ ತಾಯಿ ಎಂಬ ಸ್ಥಾನ ಗೌರವವನ್ನು ವಿಧಿ ಅವಳಿಗೆ ಕರುಣಿಸಿತಾದರೂ ಅದಕ್ಕುಚಿತವಾದ ಸುಖಭೋಗಗಳನ್ನೂ ಅವಳುಣ್ಣಲಿಲ್ಲ. ಉನ್ನತ ಸ್ಥಾನ ಪಡೆದು ಭಾಗ್ಯ ಭೋಗಹೀನೆಯಾದ ಮಾನಿನಿ ಈಕೆ. ಈಕೆಯ ಆತ್ಮಚರಿತ್ರೆಯ ಕೆಲ ಭಾಗಗಳನ್ನು ಅವಳ ಬಾಯಿಂದಲೇ ಕೇಳಿ. ಪ್ರಸಂಗ: ತನಗೆ ವನವಾಸ ಬಂದಿತೆಂದು ಶ್ರೀರಾಮ ಅವಳಿಗೆ ತಿಳಿಸಿ ಅಪ್ಪಣೆ ಪಡೆಯಲು ಅವಳ ಅಂತಃಪುರದಲ್ಲಿ ನಮಸ್ಕರಿಸಿ ಬಂದ ಸಂದರ್ಭ. ಮಗು ರಾಮಚಂದ್ರ, ನನಗಿಂದು ಈ ದುಃಖವನ್ನುಂಟು ಮಾಡಲು ನೀನು ನನ್ನ ಮಗನಾಗಿ ಹುಟ್ಟದೆಯೇ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು. ಮಕ್ಕಳೇ ಇಲ್ಲದಿದ್ದರೆ ಈ ದುಃಖವನ್ನಿಂದು ನಾನು ಅನುಭವಿಸುತ್ತಿರಲಿಲ್ಲ. ಬಂಜೆಗೆ ಮಕ್ಕಳಿಲ್ಲವೆಂಬುದೊಂದೇ ಕೊರತೆ ಇರುತ್ತಿತ್ತು. ನಿನ್ನ ಅಪ್ಪನಾದ ನನ್ನ ಗಂಡ ದಶರಥನ ಪೌರುಷದಿಂದ ಒಂದು ಮಂಗಳವನ್ನೂ ಸುಖವನ್ನೂ ನಾನೆಂದೂ ಕಂಡುದಿಲ್ಲ. ಮಗನ ಕಾಲದಲ್ಲಾದರೂ ಕಿಂಚಿತ್ ಸುಖ ಬರಬಹುದೆಂದು ಆಸೆಯಿಂದಿದ್ದೆ. ಕಿರಿಯ ರಾಣಿಯರೆಲ್ಲರಿಗೂ ಹಿರಿಯ ಸ್ಥಾನದಲ್ಲಿರುವ ನಾನು ಸವತಿಯರಿಂದ ಕೇಳಬಾರದ ಅನೇಕ ಹೃದಯ ವಿದ್ರಾವಕ ಭೇದಕ ಮಾತುಗಳನ್ನು ದಿನ ಕೇಳುತ್ತಿರುವೆನು. ನೀನು ಹತ್ತಿರವಿರುವಾಗಲೇ ಇಷ್ಟು ದಿನವೂ ನಿನ್ನ ತಂದೆಯಿಂದ ನಿರಾಕೃತಳಾಗಿ ಈ ಪರಿಭವಗಳನ್ನೆಲ್ಲ ಅನುಭವಿಸಿದೆ. ಇನ್ನು ನೀನೂ ಅರಣ್ಯಕ್ಕೆ ಹೊರಟೆಯಾದರೆ ನನಗೆ ಮರಣವೇ ನಿಶ್ಚಯ.
ಹತಭಾಗ್ಯಳಾದ ನಾನು ಕೈಕೇಯಿಯ ನಿತ್ಯ ನಿಗ್ರಹಕ್ಕೊಳಗಾಗಿರುವೆನು. ನನ್ನನ್ನು ಸಂತೈಸುವರು, ಅವಳಿಗೆ ನಿಯಂತ್ರಿಸುವವರೂ ಯಾರೂ ಇಲ್ಲ. ನಿನ್ನ ತಂದೆ ಅದನ್ನು ಮಾಡಲೊಲ್ಲ. ಕೈಕೇಯಿಯು ಇರಲಿ, ಅವಳ ಪರಿವಾರದವರಿಂದಲೂ ಅವರಲ್ಲಿ ನಾನೂ ಒಬ್ಬಳೋ ಅಥವಾ ಅವರಿಗಿಂತ ಕಡೆಯವಳೋ ಎಂಬಂತೆ ದಿನಾ ಬೈಗಳನ್ನು ಕೇಳುತ್ತಿರುವಂತಾಗಿದೆ. ನನ್ನೊಡನೆ ಇರುವ, ಇಲ್ಲಿ ಬರುವ, ಇಲ್ಲೇ ಸೇವೆ ಮಾಡುವ ಅರಮನೆಯ ಊಳಿಗದವರೊಡನೆಯೂ ಸಹ ಆ ಇನ್ನೊಂದು ಪಂಗಡದವರು ಮಾತನ್ನಾಡಲೊಲ್ಲರು. ಕೈಕೇಯಿಯ ಮಗನ ಮುಖ ನೋಡಿ ಅವನೇ ಮುಂದಿನ ರಾಜ ಎಂಬ ಅವನನ್ನೋಲೈಸುವ ಕಾತರದಿಂದಲೋ, ಅವನು ಕೈಕೇಯಿಯ ದೊರೆಯ ಪ್ರೀತಿಯ ರಾಣಿಯ ಮಗ ಎಂದು ವಿಶೇಷ ಅಭಿಮಾನದಿಂದಲೋ ಈ ಸೇವಕರು ನನ್ನನ್ನು ನನ್ನ ಪರಿವಾರವನ್ನೂ ಅಲಕ್ಷಿಸುತ್ತಿದ್ದಾರೆ, ನಿಂದಿಸುತ್ತಿದ್ದಾರೆ. ನಿತ್ಯವೂ ಕ್ರೋಧದಿಂದ ಕುದಿಯುವ, ಒರಟು ಮಾತನ್ನೇ ಆಡುವ ಅವಳ ಮುಖವನ್ನು ನಾನಿನ್ನು ನೋಡಲಾರೆ. ಹೀಗೆಯೇ ಹಣ್ಣಾದ ನಾನು ನಿರಂತರವಾಗಿ ಬೆಳೆಯುತ್ತಲೇ ಇರುವ ಈ ನನ್ನ ದುಃಖವನ್ನಿನ್ನು ಸಹಿಸಲಾರೆ. ಉಪವಾಸಗಳನ್ನು ಮಾಡಿ ಯೋಗದಿಂದಲೂ ಪರಿಶ್ರಮದಿಂದಲೂ ನಿನ್ನನ್ನು ಕಷ್ಟಪಟ್ಟು ಬೆಳೆಸಿದನಪ್ಪ. ನನಗೆ ಈ ದುರ್ಗತಿ ಮಾತ್ರ ತಪ್ಪಲಿಲ್ಲ. ಇನ್ನೂ ಒಡೆಯದಿರುವ ನನ್ನ ಹೃದಯ ಕಠಿಣವೇ ಸರಿ. ಯದಿ ಪುತ್ರ ನ ಜಾಯೇತ ಮಮ ಶೋಕಾಯ ರಾಘವ ನ ಸ್ಮ ದುಃಖಮತೋ ಭೂಯ ಪಶ್ಯೇಯಂ ಅಹಮಪ್ರಜಾಃ ಏಕ ಏವ ಹಿ ವಂಧ್ಯಾಯಾಃ ಶೋಕೋ ಭವತಿ ಮಾನಸಃ ಅಪ್ರಜ್ಞಾಸ್ಮೀತಿ ಸಂತಾಪೋ ನ ಹೃನ್ಯಃ ಪುತ್ರ ವಿದ್ಯತೆ. ನ ದೃಷ್ಟಪೂರ್ವಂ ಕಲ್ಯಾಣಂ ಸುಖಂ ವಾ ಪತಿಪೌರುಷೇ ಅಪಿ ಪುತ್ರೇ ತು ಪಶ್ಯೇಯಂ ಇತಿ ರಾಮ ಆಸ್ಥಿತಂ ಮಯಾ. ಸಾ ಬಹೂನ್ಯಮಾನೋ ವಿಜ್ಞಾನಿಂ ವಾಕ್ಯಾನಿ ಹೃದಯಚ್ಛಿತಾಂ ಅಹಂ ಶ್ರೋಪ್ಯೆ ಸಪತ್ನೀನಾಂ ಅವರಣಾಂ ವರಾಸತಿ. ಅತೋ ದುಃಖತರಂ ಕಿನ್ನು ಪ್ರಮುದಾನಾಂ ಭವಿಷ್ಯತಿ. ತ್ವಯ ಸನ್ನಿಹಿತೆ ಪ್ಯೇವಂ ಅಹಂ ಅಸಂ ನಿರಾಕೃತ ಕಿಂ ಪುನಃ ಪ್ರೋಷಿತಿ ತಾತ ಧ್ರುವಂ ಮರಣಮೇವ ವ. ಅತ್ಯಂತಂ ನಿಗ್ರಹೀತಾಸ್ಮಿ ಭರ್ತುರ್ನಿತ್ಯಮ ಅತಂತ್ರಿತಾ. ಪರಿವಾರೇಣ ಕೈಕಯ್ಯಾಃ ಸಮಾವ್ಯಾಪತ್ ಅಥ ವಾವರ.
ಯೋ ಹಿ ಮಾಂ ಸವತೆ ಕಶ್ಚಿತ್ ಅಥಾವ್ಯಾಪ್ಯನುವರ್ತತೆ ಕೈಕೇಯ್ಯಾಃ ಪುತ್ರಮನ್ವೀಕ್ಷ ಸ ಜನೋ ನಾಭಿಭಾಷಿತೆ ಇತ್ಯಾದಿ. ಹೆಚ್ಚು ಕಮ್ಮಿ ಮಹಾಭಾರತದ ಕುಂತಿಯನ್ನು ಹೋಲುವ ನಿರ್ಭಾಗ್ಯ ಮಹಿಳೆ ನಮಗೆ ಕಲಿಸುವ ಪಾಠ ಇಷ್ಟೇ. ಜೀವನವೆಲ್ಲ ಕಷ್ಟಮಯ, ದುಃಖಮಯ. ಅದನ್ನು ನುಂಗುವುದನ್ನು ಕಲಿಯುವ ಕಲೆಯೇ ಈ ಜೀವನದಲ್ಲಿ ನಾವು ಕಲಿಯಬೇಕಾದುದು. ಈ ಚಿತ್ರವನ್ನೋದುವಾಗ ಇಂದಿನ ಮುಗ್ಧ ಓದುಗನಿಗೆ ಅನೇಕ ಪ್ರಶ್ನೆಗಳು ಎದ್ದು ಕಾಣುತ್ತವೆ. ಅದಕ್ಕೆ ಕಿಂಚಿತ್ ಪರಿಹಾರವನ್ನಾದರೂ ಹೇಳಬೇಕಾದುದು ವಿಶ್ಲೇಷಕನ ಕರ್ತವ್ಯ. ಕೌಸಲ್ಯೆ ನಿಜವಾಗಿಯೂ ಶ್ರೀರಾಮ ಹುಟ್ಟಿದಾಗಲೂ ಮಗುವಾಗಿ ಬೆಳೆಯುತ್ತಿದ್ದಾಗಲೂ ಸಂತೋಷ ಪಡಲಿಲ್ಲವೇ? ದಶರಥ ಇವಳನ್ನು ಎಷ್ಟು ಉಪೇಕ್ಷಿಸುತ್ತಿದ್ದಿರಬಹುದು? ದಶರಥ ನಿಜವಾಗಿಯೇ ಕೌಸಲ್ಯೆಯಲ್ಲಿ ಅನುರಕ್ತನಾಗಿರಲಿಲ್ಲವೇ? ಕೈಕೇಯಿಗೆ ಪಕ್ಷಪಾತ ಮಾಡಿದನೆಂದರೂ ಪಟ್ಟದ ರಾಣಿಗೆ ಕಿರಿಯ ರಾಣಿ ಕಡೆಯವರು ಕಿರಿಕಿರಿ ಮಾಡುತ್ತಿದ್ದುದನ್ನು ಸುಮ್ಮನೆ ನೋಡುತ್ತಿದ್ದನೆ? ಅಥವಾ ಅವನಿಗಿದು ಅರಿವಿಗೇ ಬರಲಿಲ್ಲವೇ? ಉಳಿದ ರಾಣಿಯರು ಏನು ಮಾಡುತ್ತಿದ್ದರು? ಎಲ್ಲರೂ ಕೈಕೇಯಿಗೆ ಅಂಜುತ್ತಿದ್ದರೆ? ಶ್ರೀರಾಮ ಪ್ರಬುದ್ಧನಾದ ಮೇಲಾದರೂ ಇದನ್ನೇಕೆ ತಪ್ಪಿಸಲಿಲ್ಲ? ಅಥವಾ ಕೈಕೇಯಿಯ ಸ್ವಭಾವ ಅವನಿಗೂ ತಿಳಿಯಲಿಲ್ಲವೇ? ಇವರೆಲ್ಲರ ಉಪೇಕ್ಷೆ ಕೌಸಲ್ಯೆಗೆ ಕ್ರೌರ್ಯವಲ್ಲವೇ? ವಾಲ್ಮೀಕಿ ಮುನಿಯೇ ಇವಕ್ಕೆ ಕೆಲವಕ್ಕೆ ಸೂಚನೆಗಳ ರೂಪದಲ್ಲಿ ಉತ್ತರ ಇತ್ತಿರುವುದನ್ನು ಈಗ ಗಮನಿಸಿ ಉಳಿದವಕ್ಕೆ ಅವಕ್ಕೆ ಹೊಂದುವಂತೆ ಉತ್ತರಿಸೋಣ. ಇತರ ಕವಿಗಳಿಗೆ ಇಲ್ಲಿ ಕೌಶಲ ತೋರಲು ಫಲವತ್ತಾದ ಸಾಮಗ್ರಿಯಿದ್ದರೂ ಬಿಟ್ಟು ಹಲವರು ಅನವಶ್ಯ ಮಾರ್ಪಾಟುಗಳಿಗೆ ಕೈ ಹಾಕಿರುವುದು ಸೋಜಿಗ. ಶ್ರೀರಾಮ ಜನಿಸುವ ಹೊತ್ತಿಗೆ ಕೌಸಲ್ಯೆ ಬೈರಾಗಿಯಂತೆ ಆಗಿಬಿಟ್ಟಿದ್ದಳು. ಇದಕ್ಕೊಂದು ಪ್ರಮಾಣ ನೋಡಿ. ರಾಮಾಭಿಷೇಕ ಘೋಷಣೆ ಆದೊಡನೆ ಕೌಸಲ್ಯೆಯ ದಾದಿಯರು ಈ ಶುಭವಾರ್ತೆಯನ್ನು ಅವಳಿಗೆ ತಿಳಿಸುತ್ತಾರೆ. ಕೌಸಲ್ಯೆ ಸಂತೋಷಪಟ್ಟು ಅಂದು ಉತ್ತಮ ರೇಷ್ಮೆ ವಸ್ತ್ರವನ್ನುಟ್ಟು ಉತ್ತಮೇನಾಭಿಸಂಯುಕ್ತ ಎಂದು ಇಲ್ಲದ ರೀತಿ ಜನರಿಗೆ ಭೂರಿ ದಕ್ಷಿಣೆ ಹಂಚುತ್ತಾಳೆ. ಅವಳ ಆವರೆಗಿನ ನಡತೆ ಹಣ ಪೋಲು ಮಾಡದೆ ಜಿಪುಣಿ, ಅರ್ಥ ಪರಾಸತಿ ಎನಿಸಿಕೊಂಡಿದ್ದಳು. ಇದನ್ನು ಮಂಥರೆಯೇ ತನ್ನ ಕಂಗಳಿಂದಲೇ ಕಾಣುತ್ತಾಳೆ. ಕೈಕೇಯಿಯ ಅಂತಃಪುರದ ಛಾವಣಿಯ ಮೇಲೆ ನಿಂತು ಅತ್ತ ಆ ಕೌಸಲ್ಯೆಯ ಅಂತಃಪುರದ ಮೇಲೂ ಅವಳ ದಾಸಿಯರು ಅಂದು ಮಂಥರೆಗೆ ಹೊಟ್ಟೆಯುರಿಸಲು ಎಂದೂ ಇಲ್ಲದಂತೆ ಸಿಂಗರಿಸಿಕೊಂಡಿದ್ದರು. ಬಿಳಿ ರೇಷ್ಮೆ ಸೀರೆಯುಟ್ಟಿದ್ದರು. ಒಬ್ಬಳಂತೂ ಪಾಂಡರಂ ಕ್ಷೌಮವಾಸೀನಂ ಹರ್ಷದಿಂದ ಅವಳ ಮುಖ ಕಂಗಳು ಬಿರಿಯುವಂತೆ ಹಿಗ್ಗಿ ಬೀಗುತ್ತಿದ್ದಳು. ಮಂಥರೆಗೆ ಹೊಟ್ಟೆಯುರಿಯಿತು. ಸಮಾಚಾರ ಹೇಳುವವರು ಹತ್ತಿರ ಯಾರೂ ಇಲ್ಲದೆ ಹೊಟ್ಟೆಯುರಿಯನ್ನೂ ತಾಳಲಾರದೆ ಆ ಕೌಸಲ್ಯೆಯ ದಾಸಿಯನ್ನೇ ಕೇಳುವ ದುಸ್ಥಿತಿ ಮಂಥರೆಗೆ ಒದಗಿತು. ಆ ಕೇಳುವ ಮಾತಿನಲ್ಲೇ ಕೌಸಲ್ಯೆಯನ್ನು ಹಾಗೆ ಜಿಪುಣಿಯೆಂದು, ಅಂದು ಮಾತ್ರ ಒಳ್ಳೆಯ ಉಡುಪು ಧರಿಸಿದವಳೆಂದೂ ಹೇಳುತ್ತಾಳೆ. ಕೌಸಲ್ಯೆ ದುಗುಡವಿಲ್ಲದೆ ಅಂದು ಹರ್ಷದಿಂದಿದ್ದಳು. ಉತ್ತಮೇನಾಭಿಸಂಯುಕ್ತ ಹರ್ಷೇಣಾರ್ಥ ಪರಾಸತಿ ರಾಮಮಾತಾ ಧನಂ ಕಿಮ್ನು ಜನೇಭ್ಯ ಸಂಪ್ರಯಚ್ಛತಿ. ಅಯೋಧ್ಯಾಕಾಂಡದ ಏಳನೇ ಸರ್ಗ ಎಂಟನೇ ಶ್ಲೋಕ. ಇದು ಮಂಥರೆಯ ಅಸೂಯಾಗ್ರಸ್ತವಾದ ಮಾತಾದುದರಿಂದ ಇದರ ಸರಿಯಾದ ಅರ್ಥವನ್ನು ಹೀಗೆ ಕಲ್ಪಿಸಬಹುದು. ದಶರಥ ಪ್ರಾಯಃ ಕೌಸಲ್ಯೆಯ ಅಂತಃಪುರದ ದಿನದಿನದ ನಿರ್ವಹಣೆಗೂ ಸಾಕಷ್ಟು ಹಣ ಒದಗಿಸುತ್ತಿರಲಿಲ್ಲವೆಂದು ಕಾಣುತ್ತದೆ. ಕೌಸಲ್ಯೆಗೆ ಕೊಡುತ್ತಿದ್ದ ಪೊಗದಿ ಅಂದರೆ ಗ್ರ್ಯಾಂಟ್ ಕಡಿಮೆಯಾಗುವಲ್ಲಿ ಕೈಕೇಯಿಯ ಪಾತ್ರ ಪ್ರಕಟವೇ ಇದ್ದೇ ಕೌಸಲ್ಯೆ ದಾಸಿಯರಿಗೆ ಸಹ ಖುಷಿ ಕೊಡುವ ಟಿಪ್ಸ್ ಹಣದ ಖೋತಾದಿಂದ ಮಂಥರೆಗೆ ದಿನದಿನವೂ ಆನಂದವಾಗಿದ್ದಿರಬೇಕು. ದಶರಥ ಕೊಟ್ಟ ಅಲ್ಪ ಸ್ವಲ್ಪ ಹಣವನ್ನು ಕೌಸಲ್ಯೆ ಹೊಟ್ಟೆ ಬಟ್ಟೆ ಕಟ್ಟಿ ತನ್ನನ್ನಾಶ್ರಯಿಸಿದ್ದ ಬ್ರಾಹ್ಮಣ ವಟುಗಳಿಗೆ ತನ್ನನ್ನಾಶ್ರಯಿಸಿದ್ದ ಒಬ್ಬ ವೇದಾಚಾರ್ಯನಿಂದ ವೇದ ಕಲಿಯಲು ವಿನಿಯೋಗಿಸುತ್ತಿದ್ದಳು. ಅದನ್ನು ತೈತ್ತರೀಯ ಯಜುಶಾಖೆಯವನೆಂದು ರಾಮಾಯಣ ಹೇಳಿದೆ. ಈ ಬಗ್ಗೆ ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.